ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಮುಖ್ಯವಾದ ಮಾಹಿತಿ ನೀಡ್ತಾ ಇದ್ದೀನಿ. ಸೊ ಇದು ನಮ್ಮ ಹನೂರು ಅರಣ್ಯ ಪ್ರದೇಶ. ಸೊ ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ, ಈ ಭಾಗವಾಗಿ ಹುಲಿಗಳನ್ನು ಹತ್ಯೆ ಮಾಡತಕ್ಕಂಥ ಒಂದು ಕೃತ್ಯ ಏನಿದೆ, ಸೊ ಅದು ಹೆಚ್ಚಾಗಿ ನಡೀತಾ ಇದೆ ಏನ್ರಿ. ಹುಲಿಗಳನ್ನು ಸಾಯಿಸ್ತಕ್ಕಂಥ ಪದ್ಧತಿ ರೂಢಿ ಮಾಡ್ಕೊಂಬಿಟ್ಟವ್ರೆ ನಮ್ಮ ಜನ. ಯಾಕೆ ಈ ಥರ ದುರ್ಬುದ್ಧಿ ಬಂತೋ ಏನೋ ಗೊತ್ತಿಲ್ಲ. ಕಾಡುಗಳ ವೀರಪ್ಪನ್ನು ಸಹ ನಾವು ದಂತಚೋರ ಅಂತ ಕೇಳಿದ್ದೀವಿ. ಅಂದರೆ ಆನೆಗಳನ್ನು ಹೊಡಿತಿದ್ದ, ಆನೆಗಳನ್ನ ಸಾಯಿಸ್ತಿದ್ದ ಅಂತ ಕೇಳಿದ್ದೀವಿ. ಆದರೆ ಹುಲಿ ವಿಚಾರ, ಹುಲಿ ಸಾಯಿಸ್ತಿದ್ದ, ಹುಲಿಗಳನ್ನ ಕೊಲ್ತಿದ್ದ, ಇದು ನಾವು ಕೇಳ್ಪಟ್ಟಿಲ್ಲ ನಾನು ಅನ್ಕೊಂಡಂಗೆ. ಸೊ ಹುಲಿ ಸಾಯಿಸ್ತಿದ್ದ ಏನೋ ಗೊತ್ತಿಲ್ಲ. ಅಂತ ವೀರಪ್ಪನ, ನರಹಂತಕ ವೀರಪ್ಪನ್ನು ಸಹ ಹುಲಿಗಳ ವಿಚಾರದಲ್ಲಿ ಇದು ಮಹದೇಶ್ವರನ ವಾಹನ ಅಂತಕ್ಕಂಥ ಒಂದು ಆಲೋಚನೆ ಮಾಡಿರ್ಬೋದು. ಸೊ ಅದನ್ನೆಲ್ಲ ಮರೆತು ನಮ್ಮ ಜನ ಇವತ್ತು ಯಾವ ಹಂತಕ್ಕೆ ಹೊರಟೋಗಿದ್ದಾರೆ ಅಂದರೆ, ಹುಲಿಗಳನ್ನ ಸಾಯಿಸ್ತಕ್ಕಂಥ ಹಂತಕ್ಕೆ ಹೋಗಿದ್ದಾರೆ. ಸೊ ಇದರ ಪರಿಣಾಮ ಯಾವ ರೀತಿ ಆಗುತ್ತೆ ಅಂದರೆ, ಆ ಹುಲಿ ಸಾಯೋದು ಒಂದೇ, ನೀವು ಸಾಯೋದು ಒಂದೇ. ಯಾಕಂದ್ರೆ ಅಂಥ ಘೋರವಾದ ಶಿಕ್ಷೆಯನ್ನು ವಿಧಿಸ್ತಾರೆ. ಅರ್ಥ ಆಯ್ತಾ? ತಪ್ಪು ಮಾಡಿದವನಿಗೆ ಅಷ್ಟು ಸುಲಭವಾಗಿ ಓ ನೀ ತಪ್ಪು ಮಾಡಿಬಿಟ್ಟಿದೆ ಹೋಗಪ್ಪ ಚೆನ್ನಾಗಿರೋಗ ಅಂತ ಬಿಟ್ಬಿಡೋದಿಲ್ಲ. ಸೊ ಇವತ್ತು ಕಾನೂನು ಬಹಳ ಬಹಳ ಕಠಿಣವಾಗಿದೆ. ಸೊ ಅದಕ್ಕೆ ಸಾಕ್ಷಿಗಳಿದೆ, ಉದಾಹರಣೆಗಳಿದೆ. ಇವತ್ತು ನಾವು ನೋಡ್ಬೋದು ಸಾಕ್ಷಿಗಳು ಎಷ್ಟು ಕಣ್ಣೆದುರುಗಡೆ ಸಾಕ್ಷಿಗಳಿವೆ. ಇವತ್ತು ಕಾನೂನು ಅಂತಕ್ಕಂಥದ್ದು ಎಷ್ಟು ಕಠಿಣವಾಗಿದೆ ಅಂತಕ್ಕಂಥದ್ದು. ಅಂಥದ್ರಲ್ಲಿ ನೀವು ಅರಣ್ಯ ಪ್ರದೇಶದಲ್ಲಿ ವಾಸಿಸ್ತಕ್ಕಂಥ ಆ ಪ್ರಾಣಿಗಳನ್ನು ದುರ್ಮರಣ ಮಾಡತಕ್ಕಂಥ ಒಂದು ರೀತಿ ನೀತಿ ಇದೆ ನೋಡ್ರಿ. ಅದಕ್ಕೆ ಖಂಡಿತವಾಗ್ಲೂ ನಿಮಗೆ ಘೋರವಾದ ಶಿಕ್ಷೆ, ಖಂಡಿತವಾಗ್ಲೂ ಕಟ್ಟಿಟ್ಟ ಬುತ್ತಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ನಮ್ಮ ನೋಡ್ರಿ, ಇವತ್ತು ನಮ್ಮ ಮಲೆಮಹದೇಶ್ವರ ಬೆಟ್ಟ ವನ್ಯಜೀವಿ ವಲಯ ಏನಿದೆ, ಸೊ ಇದು ಯಾವುದು ಇಲ್ಲಿ ಅಕ್ಕಪಕ್ಕದಲ್ಲಿ ಇದು ಯಾವ್ದೋ ಪಚ್ಚೆ ದೊಡ್ಡಿ ಅಂತ ಇದ್ದಂತ ಇಲ್ಲಿ. ಸೊ ಈ ಪಚ್ಚೆ ದೊಡ್ಡಿಲಿ ಹುಲಿನ ಬಹಳ ಅಮಾನುಷ್ಯವಾಗಿ ಹತ್ಯೆಗೈದಿರ್ತಾರೆ. ಸೊ ಅದನ್ನ ಕೊಚ್ಚಿ ಕೊಚ್ಚಿ ತರದು ವಿಚಿತ್ರ ಮಾಡಾಕ್ಬಿಡವ್ರೆ. ಅದು ಸಹ ಪ್ರವಾಸಿಗರಿಗೆ ಒಂದು ಅದ್ಭುತವಾದ ಒಂದು ವೀಕ್ಷಣೆ ಸಹ ತೋರ್ಪಡಿಸಿತ್ತು ಒಂದ್ಸಲ. ಅದನ್ನು ಸಹ ನಮ್ಮ ಪತ್ರಿಕಾ ಮಾಧ್ಯಮದವರು ವರದಿ ಮಾಡಿರ್ತಾರೆ. ಸೊ ಇದನ್ನೆಲ್ಲ ಗಮನಿಸಿದಾಗ ನಿಜಕ್ಕೂ ಮನುಷ್ಯ ಅಂತಕ್ಕಂಥವನು ಅವನ ಸ್ವಾರ್ಥಿ, ಅವನ ಸ್ವಾರ್ಥಕ್ಕೋಸ್ಕರ ಯಾವ ಹಂತಕ್ಕೆ ಇಳಿತಾರೆ, ಎಷ್ಟು ಕೀಳು ಇರ್ಮೆಗೆ ಹೋಗಿದ್ದಾನೆ. ಇದನ್ನೆಲ್ಲ ದಯವಿಟ್ಟು ಗಂಭೀರವಾಗಿ ಗಮನಿಸಿ. ನಮ್ಮ ಸರ್ಕಾರಗಳು ಹುಲಿ ವಿಚಾರವಾಗಿ ಈ ತರಹದ ತಪ್ಪುಗಳು ನಡೆಯದಂತೆ. ಸೊ ಇಲ್ಲಿ ತನಕ 8 ಹುಲಿ ಸತ್ತಿರೋದು ಕಣ್ರಿ, ಏನ್ರೇ 1 ಎರಡಲ್ಲ 8 ಹುಲಿ. ಅದು ಎಲ್ಲ ಬರೀ ಹತ್ಯೆಗೈದಿರೋದೆ, ಎಲ್ಲ ಸಾಯಿಸಿರೋದೆ. ಸೊ ಈ ತರ ಪ್ರಕರಣಗಳು ನಡೆದು ಬಿಟ್ಟಿದೆ. ಸೊ ಇವತ್ತು ಇದನ್ನ ನಮ್ಮ ಸರ್ಕಾರಗಳು ಗಂಭೀರವಾಗಿ ಗಮನಿಸ್ಬೇಕಾಯ್ತದೆ. ಸುಮ್ಮನೆ ಕಾರ್ಯವೈಫಲ್ಯತೆಯನ್ನ ಮಾಡಬಾರ್ದು. ಸೊ ಇದರಿಂದ ಏನಾಗತ್ತೆ, ಇಲ್ಲಿ ಕರ್ತವ್ಯ ಮಾಡ್ತಕ್ಕಂಥ ಸಿಬ್ಬಂದಿ ವರ್ಗಕ್ಕೂ ಸಹ ಬಹಳ ಹಿಂಸೆ ಅವ್ರಿಗೆ. ನಾವ್ ಹೆಂಗಪ್ಪ ಇದು ನಿಭಾಯಿಸೋದು ಅಂತಕ್ಕಂಥ ಒಂದು ಗೊಂದಲ ಇರ್ತದೆ. ಇದನ್ನೆಲ್ಲ ದಯವಿಟ್ಟು ಆಲೋಚನೆ ಮಾಡಿ. ಈ ಕಡೆ ಸಿಬ್ಬಂದಿ ವರ್ಗಕ್ಕೆ ಕೆಟ್ಟ ಹೆಸರು ಬರಬಾರ್ದು, ಇನ್ನು ಈ ಕಡೆ ಯಾವ್ದಪ್ಪ ಈ ರೈತ ಬಂದವರಿಗೂ ಸಹ ಯಾವುದೇ ತರಹ ತೊಂದರೆ ಆಗ್ಬಾರ್ದು. ಈ ರೀತಿ ಗಮನಿಸಿ ನಮ್ಮ ಈ ಪ್ರದೇಶ ಏನಿದೆ ಇಲ್ಲಿ ಸೂಕ್ತವಾದ ಭದ್ರತೆಯನ್ನ ಕೊಡಿ ಅಂತ ಒಂದು ಮನವಿ ಹಾಕೊಳ್ತೀನಿ ಕಣ್ರಪ್ಪ. ಸೊ ಏನು ತಪ್ಪೇ ಮಾಡದಿರ್ತಕ್ಕಂಥ ಒಂದು ಪ್ರಾಣಿನ ನೀವು ಹೆಂಗ್ರಿ ಸಾಯಿಸ್ಬಿಡ್ತೀರಾ? ನಿಮ್ಗೆ ಯಾವ ತರ ನಿಮ್ಗೆ ಧೈರ್ಯ ಬರ್ತದೆ? ಅದೇನೋ ತಪ್ಪು ಮಾಡದೆ ಅದಕ್ಕೇನು ಗೊತ್ತಾ? ಅದಕ್ಕೆ ಆಹಾರ ಬೇಕು, ಪ್ರಾಣಿಗಳ ಬಗ್ಗೆ ಬೇಟೆ ಆಡ್ತದೆ, ತಿಂತದೆ, ಅದಕ್ಕೇನು ಗೊತ್ತಾ ನಾನು ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡಬಾರ್ದು, ಇದು ಒಳ್ಳೇದು, ಇದು ಕೆಟ್ಟದು ಅಂತ ಆ ಪ್ರಾಣಿಗೆ ಏನಾರು ಗೊತ್ತಾಯ್ತದೇನ್ರಿ? ಸೊ ದಯವಿಟ್ಟು ಅದನ್ನ ನೀವು ಆಲೋಚನೆ ಮಾಡಿ ನೋಡ್ರಿ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಗಂಧದ ಗುಡಿ ಅಂತಕ್ಕಂಥ ಒಂದು ಸಿನಿಮಾದಲ್ಲಿ ಎಷ್ಟು ಅದ್ಭುತವಾಗಿ ಆಡಿದ್ದಾರೆ ಕಾಡಿನ ಬಗ್ಗೆ. ನೀವು ಅದನ್ನೆಲ್ಲ ಆಲೋಚನೆ ಮಾಡ್ರಿ. ಕಾಡು ಅರಣ್ಯ ಪ್ರದೇಶದ ಬಗ್ಗೆ ಎಷ್ಟು ಚೆನ್ನಾಗಿ ಇದು ಮಾಡಿರ್ತಾರೆ. ಸೊ ಅದಕ್ಕೆ ಪೂರಕವಾಗಿ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರು ಸಹ ಅರಣ್ಯದ ಸಂಪತ್ತನ್ನ ನಾಶ ಮಾಡಿದ್ರೆ ಏನಾಗುತ್ತೆ ಅಂತಕ್ಕಂಥದ್ದನ್ನ ತೋರಿಸ್ಕೊಟ್ಟಿರ್ತಾರೆ. ಸೊ ರಾಜ್ಕುಮಾರ್ ಅವರು ಸಹ ಅದ್ಭುತವಾಗಿ ಅರಣ್ಯ ಸಂಪತ್ತು ಎಷ್ಟು ಅತ್ಯಮೂಲ್ಯ ಅಂತಕ್ಕಂಥದ್ದನ್ನ ಅವರು ತೋರ್ಪಡಿಸಿರ್ತಾರೆ. ಸೊ ಇದನ್ನೆಲ್ಲ ದಯವಿಟ್ಟು ಗಮನಿಸಿ, ನಮ್ಮ ಈ ಸುಂದರವಾದ ಪರಿಸರವನ್ನ ನೋಡಿ ಆನಂದಿಸಿ. ನೋಡ್ರಿ ಹೆಂಗಿದೆ. ನೀವು ಒಂದ್ಸಲ ಊಹೆ ಮಾಡಿ, ಈ ಪ್ರದೇಶಗಳೇ ಇಲ್ಲದೆ ಸುಮ್ಮನೆ ಹಂಗೆ ಊಹೆ ಮಾಡಿ ನೋಡ್ರಿ, ಎಲ್ಲ ಬಯಲು ಪ್ರದೇಶ, ಬರೀ ಬಿಲ್ಡಿಂಗ್ಗಳು, ಬರೀ ಮನೆಗಳು, ಬರೀ ಈ ಚರಂಡಿ ಮೋರಿಗಳು. ಇದು ನೋಡಿ, ಅದೇ ಅದು ಬಿಟ್ಬಿಟ್ಟು ನೋಡ್ರಿ ಈ ಹಳ್ಳ ನೋಡ್ರಿ, ಇದು ಹಳ್ಳ ನೋಡಿ, ಅಲ್ಲಿ ನೋಡ್ರಿ ಹಳ್ಳದಲ್ಲಿ ನೀರು ನಿಂತೈತೆ. ಆ ಪ್ರಾಣಿ ಪಕ್ಷಿಗಳು ನೋಡಿ, ಆ ಮರ ಗಿಡಗಳು ನೋಡ್ರಿ. ನಮ್ಮ ಮನುಷ್ಯ ಎಷ್ಟು ಆನಂದ ಬಾಷ್ಪವಾಗುತ್ತೆ ಅಂದ್ರೆ, ನಮ್ಮ ಅದರಲ್ಲೂ ವಿಶೇಷವಾಗಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟ, ಈ ಒಂದು ಅರಣ್ಯ ಪ್ರದೇಶಕ್ಕೆ ನೋಡಿ ಸುಮ್ನಾರು ಬರ್ತಾ ಇರ್ತಾರೆ ಬೆಟ್ಟಕ್ಕೆ. ಗೊತ್ತಾ ನಿಮ್ಗೆ? ನಮ್ಮ ಸಿಟಿ ವಲಯದವ್ರಿಗೆ ಗೊತ್ತು ಕಷ್ಟ ಏನಂತ. ಸಿಟಿಗಳಲ್ಲಿ ಜೀವನ ಮಾಡಿದ್ರೆ ಕಷ್ಟ ಏನಂತ ಸಿಟಿಲಿ ಇರೋರ್ಗೆ ಗೊತ್ತು. ಅವರು ಸುಮ್ನಾರು ಹುಡ್ಕೊಂಡು ಈ ಕಡೆ ಬರ್ತಾರೆ ಬೆಟ್ಟಕ್ಕೆ, ಸುಮ್ನಾರ ಗಾಡಿ ಎತ್ಕೊಂಡ್ಬಂದ್ಬಿಡ್ತಾರೆ. ಯಾಕಂದ್ರೆ ಇಲ್ಲಿನ ಸೌಂದರ್ಯ, ಪ್ರಕೃತಿ ಸೌಂದರ್ಯ, ಈ ಕಣ್ಮನ ಸೆಳೆಯುವ ನೋಟ, ಈ ಒಂದು ಪರಿಸರ ಜೊತೆ ಮಿಂಗಲ್ ಆಗೋಕ್ಕೋಸ್ಕರ ಬರ್ತಾರೆ. ದಯವಿಟ್ಟು ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಈ ಪ್ರಾಣಿ ಪಕ್ಷಿ ಸಂಕುಲ ಏನಿದೆ, ಈ ಸೊಬಗನ್ನ ಸರ್ವನಾಶ ಮಾಡ್ತಕ್ಕಂಥ ಕೆಟ್ಟ ಪ್ರವೃತ್ತಿಗಳನ್ನ ಬೆಳೆಸ್ಕೊಂಬೇಡಿ ಅಂತ ನಾನು ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಯಾರು ಸಹ ಈ ಶಿಕ್ಷೆ ಖಂಡಿತ ತಪ್ಪು ಮಾಡ್ದವನಿಗಂತೂ ಘೋರ ಶಿಕ್ಷೆ. ಅದೇ ನಾನು ಹೇಳ್ದಲ್ಲ, ಹುಲಿ ಸಾಯೋದು ಒಂದೇ, ನೀವು ಸಾಯೋದು ಒಂದೇ ಅಂತ. ಹುಲಿ ಸಾಯಿಸ್ಬಿಟ್ಟೆ ನಾನು ತಪ್ಸ್ಕೊಂಡ್ಬಿಡ್ತೀನಿ, ನಾನು ಚೆನ್ನಾಗಿರ್ತೀನಿ, ಅದೆಲ್ಲ ಸುಳ್ಳು. ಆ ಹುಲಿ ಸತ್ತೋಗದೆ, ಅದ್ರ ಕತೆ ಮುಗಿದೋಗದೆ. ಆದ್ರೆ ನೀವು ಇದ್ದು ಸತ್ತೋಗಿರ್ತೀರ ಅಂತ ಶಿಕ್ಷೆ ಕೊಡ್ತಾರೆ. ಅರ್ಥ ಆಯ್ತಾ? ಈ ಸುಮ್ಮನೆ ನೋಡಕ್ ಮಾತ್ರ ಬಾಡಿ ಹಿಂಗಿರ್ತದೆ ಅಷ್ಟೇ, ಆದ್ರೆ ಶಿಕ್ಷೆ ಮಾತ್ರ ಘೋರವಾಗಿರ್ತದೆ.
ಪ್ರಾಣಿ ಪಕ್ಷಿ ಪರಿಸರದ ಮೇಲೆ ಇರ್ತಕ್ಕಂಥ ಕಾಳಜಿ ಮೇರೆಗೆ ಈ ಮಾಹಿತಿನ ನಾನು ಸ್ಪಷ್ಟಪಡಿಸ್ತಾ ಇರ್ತೇನೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ಪರಿಸರದ ಉಳಿವಿಗಾಗಿ ಶ್ರಮಿಸಿ. ದಯವಿಟ್ಟು ದುರುದ್ದೇಶವನ್ನು ಇಟ್ಕೊಂಬೇಡಿ. ಅರಣ್ಯ ಪ್ರದೇಶಗಳಿದ್ರೆ ನಾವು ಕಣ್ರಿ, ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ಪ್ರಕೃತಿ ಇರ್ಬೋದು, ಪರಿಸರ ಇರ್ಬೋದು, ಅದನ್ನು ನೋಡಿ ಆನಂದಿಸಿ. ಸೊ ನಾನು ನೋಡ್ರಿ, ನಾವು ಬೆಟ್ಟಕ್ಕೆ ಹೋಯ್ತಾ ಇದ್ರೆ ನಮ್ಮ ಆರೋಗ್ಯ ಎಷ್ಟು ವೃದ್ಧಿಯಾಗುತ್ತೆ ಗೊತ್ತಾ? ಆ ಒಂದು ಆಮ್ಲಜನಕ ತೆಗೆದುಕೊಳ್ಳೋದ್ರಿಂದ ನನ್ನ ಆರೋಗ್ಯ ಬೇರೆ ನೆಕ್ಸ್ಟ್ ಲೆವೆಲ್ಗೆ ಹೋಗಿರ್ತದೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ರಪ್ಪ. ಇದನ್ನಿಷ್ಟು ಹೇಳ್ತಾ, ಸೊ ದಯವಿಟ್ಟು ನಮ್ಮ ಭಾಗವಾಗಿ ನಮ್ಮ ಅರಣ್ಯ ಪ್ರದೇಶಗಳೇನಿದೆ, ಸೊ ಇಲ್ಲೆಲ್ಲ ಕಾರ್ಯಕ್ರಮ ಮಾಡಿದ್ರು, ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ತೆರವುಗೊಳಿಸಿ ನಮ್ಮ ಮಹೇಶ್ ಸರ್ ಅವರು, ನಾಗರಾಜ್ ಸರ್ ಅವರು ಎಂಥ ಅದ್ಭುತವಾದ ಕಾರ್ಯಗಳು ಮಾಡಿದ್ರು ಗೊತ್ತಾ? ಸೊ ಇಲ್ಲಿ ಬಂದು ವಿಡಿಯೋ ಎಲ್ಲ ಮಾಡಿದೆ. ದಯವಿಟ್ಟು ಪರಿಸರದ ಉಳಿವಿಗಾಗಿ ಕೈ ಜೋಡಿಸ್ರಪ್ಪ. ಅದು ಬಿಟ್ಬಿಟ್ಟು ಪರಿಸರ ನಾಶ ಮಾಡೋದ್ರ ಕಡೆ ಕೈ ಜೋಡಿಸ್ತಿರಲ್ಲ. ಒಳ್ಳೆತನ ಬೇಡ. ಒಂದಷ್ಟು ಅಧಿಕಾರಿಗಳನ್ನ ಭೇಟಿ ಮಾಡಿ, ಫಾರೆಸ್ಟ್ ಇಲಾಖೆಗಳಲ್ಲಿ ಏನೋ ಒಳ್ಳೊಳ್ಳೆ ಕೆಲಸ ಮಾಡ್ತಕ್ಕ ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ, ಅವ್ರನ್ನ ಭೇಟಿ ಮಾಡ್ರಿ. ನೀವು ಭೇಟಿ ಮಾಡಿ, ಸರ್ ನಾವು ಈ ಥರ ಒಂದು ಏನೋ ಒಂದು ಮಾಡ್ಬೇಕಂತಿದ್ದೀವಿ, ನಿಮ್ಮ ಒಂದು ಸಹಕಾರ ಇರಲಿ ಅಂತ ಅಂದ್ಬಿಟ್ಟು ಒಂದು ರಿಕ್ವೆಸ್ಟ್ ಮಾಡಿ, ಒಂದು ಅನುಮತಿ ತಕೊಳ್ಳಿ, ಒಳ್ಳೊಳ್ಳೆ ಕಾರ್ಯಕ್ಕೆ ಕೈ ಜೋಡಿಸ್ರಪ್ಪ. ಅದು ಬಿಟ್ಬಿಟ್ಟು ಮಾಡಬಾರ್ದ ಕಚಡ ಕೆಲಸಗಳು, ಮಾಡಬಾರ್ದ ಅಲ್ಕ ಕೆಲಸಗಳು ಮಾಡೋದಲ್ಲ. ಇವತ್ತು ರೈತ ಸಂಘ ನಮ್ಗೆ ಹುಲಿ ಪ್ರಾಜೆಕ್ಟ್ ಬೇಡ ಅಂತ ಅಲ್ಲಿ ಹೋರಾಟ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ನೀವು ಒಂದಷ್ಟು ಜನ ಕಿಡಿಗೇಡಿಗಳು ಈ ರೀತಿ ಹುಲಿಗಳನ್ನೇ ಸಾಯಿಸ್ತು ಅಂತಂದ್ರೆ ಅವರು ಹೋರಾಟ ಮಾಡಿ ಏನಪ್ಪ ಪ್ರಯೋಜನ? ಖಂಡಿತವಾಗಿ ಮುಲಾಜಿಲ್ದೆ ಹುಲಿ ಪ್ರಾಜೆಕ್ಟ್ ಮಾಡೇ ಮಾಡ್ಬಿಡ್ತಾರೆ. ಯಾಕಂದ್ರೆ ಹುಲಿಗಳನ್ನೇ ಸಾಯಿಸ್ತು ಅಂದ್ರೆ ಇನ್ನೇನ್ ಮಾಡ್ದಾರು? ಹುಲಿಗಳಿಗೆ ಭದ್ರತೆ ಬೇಕಲ್ಲಪ್ಪ, ಹುಲಿಗಳಿಗೆ ಆದ್ಯತೆ ಬೇಕಲ್ಲ, ಹುಲಿಗಳನ್ನ ಉಳಿವು ಬೇಕಲ್ಲ. ಹಾಗೇನ್ ಮಾಡ್ತಾರೆ ಹೇಳಿ? ಯಾರು ಏನಾರು ಅನ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಮಾಡೇ ಮಾಡ್ಬಿಡ್ತಾರೆ. ದಯವಿಟ್ಟು ಈ ಕೆಲಸಗಳಾಗಬಾರ್ದು. ಹುಲಿಗಳ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದು ನಿಮ್ಗೆ ಯಾವುದೇ ತರಹದ ಅಧಿಕಾರಗಳು ಇಲ್ಲ. ಇದು ಕಾನೂನು ಬಾಹಿರವಾದ ಕೆಲಸಗಳು, ಕಾನೂನು ಬಾಹಿರ ಚಟುವಟಿಕೆಗಳು ಯಾವುದೇ ಕಾರಣಕ್ಕೂ ಮಾಡಬೇಡಿ. ರೈತರ ಜೊತೆ ಕೈ ಜೋಡಿಸಿ. ಅವ್ರು ಎಷ್ಟು ಕಷ್ಟಪಟ್ಟು ಹೋರಾಟ ಮಾಡ್ತಾ ಇದಾರೆ ಗೊತ್ತಾ? ಅವ್ರು ಊಟ ತಿಂಡಿ ಎಲ್ಲ ಬಿಟ್ಟು ಹಗಲು ರಾತ್ರಿ ಎಲ್ಲ ನಮ್ಗೆ ಈ ತರ ಐತೆ, ಆ ತರ ಐತದೆ. ಸೊ ಇದನ್ನೆಲ್ಲ ರೈತರಿಗೆ ಸಮಾನುಗುಣವಾಗಿ ಮತ್ತು ಪರಿಸರದ ಉಳಿವಿಗಾಗಿ ದಯವಿಟ್ಟು ನಮ್ಮ ಸರ್ಕಾರಗಳು ಪೂರಕ ಭದ್ರತೆ ಕೊಟ್ಟು ಒಂದು ಪೂರಕ ವ್ಯವಸ್ಥೆಗಳನ್ನ ಮಾಡ್ಕೊಡ್ಬೇಕಂತ ಈ ವಿಡಿಯೋನ ಎಲ್ಲ ಸಾರ್ವಜನಿಕ ವಲಯಕ್ಕೆ ಅರ್ಪಣೆ ಮಾಡ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ಮುಗದೊಮ್ಮೆ ರಿಕ್ವೆಸ್ಟ್ ಮಾಡ್ತೀನಿ, ಪರಿಸರ ರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ. ಸೊ ಈ ಒಂದು ನಿಟ್ಟಿನಲ್ಲಿ ದುಷ್ಟರಿಗೆ ಅವಕಾಶಗಳನ್ನ ಮಾಡಿಕೊಡ್ಬೇಡಿ, ದುಷ್ಟರನ್ನ ದಯವಿಟ್ಟು ಶಿಕ್ಷಿಸಬೇಕು. ಮುಂದೊಂದು ದಿವಸ ಇಂತಹ ಕೃತ್ಯಗಳು ಎಂದಿಗೂ ನಡೆಯಬಾರದು. ಹಾಗೆ ಅರಣ್ಯ ಇಲಾಖೆಗಳಲ್ಲಿ ಕರ್ತವ್ಯವನ್ನು ಮಾಡ್ತಕ್ಕಂಥ ಸಿಬ್ಬಂದಿ ವರ್ಗಕ್ಕೆ ಹೆಚ್ಚಿನ ಪೂರಕವಾದ ವ್ಯವಸ್ಥೆಗಳನ್ನ ನಮ್ಮ ಸರ್ಕಾರಗಳು ಕಲ್ಪಿಸಿಕೊಳ್ಳಿ ಅಂತ ಹೇಳ್ತಾ ನಾನು ಎಲ್ಲಿ ಸ್ಟಾರ್ಟ್ ಮಾಡಿದೆ ವಿಡಿಯೋ?
ಓ, ಅಜ್ಜಿಪುರದಿಂದ ಸ್ಟಾರ್ಟ್ ಮಾಡಿದೆ ಗುರು, ಅಜ್ಜಿಪುರ ಅರಣ್ಯ ಪ್ರದೇಶದಿಂದ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಮಾಡ್ಕೊಂಡು ಇಲ್ಲಿಗೆ ತಗೊಬಂದು ಎಂಟು ಮಾಡ್ತಾ ಇದ್ದೀನಿ ನೋಡಿ. ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಸುಮ್ಮನೆ ಶುರು ಹಚ್ಕೊಂಡು ಹೋಗ್ತೀನಿ, ಏನು ಎತ್ತು ಏನು ನೋಡಲ್ಲ. ಆದರೂ ನಾನು ಮಾತಾಡಿದೆ ಅಂದ್ಬಿಟ್ಟು ನಾನೇನು ಬೇಡದಿರ್ತಕ್ಕಂಥ ಸಂದೇಶ ಕೊಟ್ಟಿಲ್ಲ. ಸೊ ನಮ್ಮ ಒಂದು ಉತ್ತಮವಾದ ಒಂದು ಪರಿಸರದ ಉಳಿವಿಗಾಗಿ ಒಂದು ಉತ್ತಮವಾದ ಸಲಹೆ ನೀಡಿದ್ದೀನಿ, ಸಾರ್ವಜನಿಕ ವಲಯಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ಸೊ ಅನೂರಿನಲ್ಲಿ ಈ ವಿಡಿಯೋನ ಅಂತ್ಯಗೊಳಿಸ್ತೀನಿ. ಧನ್ಯವಾದಗಳು.